Tadhvanam kitchenಗೆ ಎಲ್ಲರಿಗೂ ಸ್ವಾಗತ. ನಾವಿವತ್ತು ಮಾಡ್ತಿರೋ ರೆಸಿಪಿ ಬಂದು ಬಾಳೆ ಹೂವಿನಿಂದ ಮಾಡಿರ್ತಕ್ಕಂಥ ಪಲ್ಯ. ಈ ಬಾಳೆ ಹೂವಿನ ಪಲ್ಯ ಯಾವ ರೀತಿ ಮಾಡೋದು ಅಂದರೆ, ಮೊದಲಿಗೆ ಒಂದು ಬಾಳೆ ಹೂವನ್ನು ತಗೊಬೇಕು. ಅದ್ರ ಮೇಲಿನ ಪದರವನ್ನು ಸಿಪ್ಪೆಯನ್ನು ತೆಗಿಬೇಕು. ಅದರ ಸಿಪ್ಪೆ ವೈಟ್ ಸಿಪ್ಪೆ ಬರೋ ತನಕನೂ ಹೀಗೆ ತೆಗಿತಾನೆ ಇರಬೇಕು. ಈ ಬಾಳೆ ಹೂವು ಅನ್ನೋದು ಎಷ್ಟು ಪ್ರಯೋಜನಕಾರಿ ಅಂದರೆ, ಬಾಳೆಹಣ್ಣಿನಲ್ಲಿ ಎಷ್ಟು ಪ್ರಮಾಣದ ನ್ಯೂಟ್ರಿಷನ್ ಅನ್ನು ಹೊಂದಿದೆಯೋ ಅದೇ ರೀತಿ ಈ ಬಾಳೆ ಹೂವಿನಲ್ಲೂ ಕೂಡ ಅಷ್ಟೇ ನ್ಯೂಟ್ರಿಷನ್ ಹೊಂದಿದೆ. ಇದರಲ್ಲಿ ಅಧಿಕವಾದ ಫೈಬರ್ ಅಂಶವನ್ನು ಕೂಡ ನಾವು ನೋಡ್ಬೋದು. ಇದು ನಮ್ಮ ದೇಹದಲ್ಲಿನ ಕೆಟ್ಟ ಕೊಲೆಸ್ಟ್ರಾಲ್ ಕೂಡ ಕಡಿಮೆ ಮಾಡುತ್ತೆ ಹಾಗೂ ಮಧುಮೇಹವನ್ನು ಕೂಡ ನಿಯಂತ್ರಿಸುತ್ತೆ. ನಮ್ಮ ಕರುಳಿನ ಆರೋಗ್ಯವನ್ನು ಕೂಡ ಕಾಪಾಡುತ್ತೆ ಮತ್ತು ಇದನ್ನು ಮೂಳೆ ರೋಗಗಳಿಗೆ ಹೆಚ್ಚಾಗಿ ಬಳಸ್ತಾರೆ. ಈ ಬಾಳೆ ಹೂವಿನಿಂದ ಬರೀ ಪಲ್ಯ ಅಷ್ಟೇ ಅಲ್ಲ, ಇದರಿಂದ ಟೀ ಕೂಡ ಮಾಡ್ಬೋದು. ಹೀಗೆ ಅನೇಕ ರೆಸಿಪಿಗಳು ಕೂಡ ಮಾಡ್ಬೋದು. ಈ ಬಾಳೆ ಹೂವು ತುಂಬಾ ಪ್ರಯೋಜನಕಾರಿಯಾಗಿತ್ತು. ಅಷ್ಟೇ ಅದ್ಭುತವಾದ ಟೇಸ್ಟನ್ನು ಕೂಡ ಇದರಿಂದ ನಾವು ನೋಡ್ಬೋದು. ಹೀಗೆ ಬಾಳೆಹಣ್ಣಿನ ಸಿಪ್ಪೆಯನ್ನು, ಬಾಳೆ ಹೂವಿನ ಸಿಪ್ಪೆಯನ್ನು ಹೀಗೆ ಒಂದೊಂದೇ ಲೇಯರ್ ತೆಕ್ಕೊಬೇಕು. ಹೀಗೆ ಅದರಲ್ಲಿರೋ ಪೆಟಲ್ಸ್ ಥರದ ಹೂವನ್ನೆಲ್ಲ ತೆಗೆದ್ಬಿಟ್ಟು ಅದರಲ್ಲೂ ಕೂಡ ನಾವು ರೆಸಿಪಿಗಳನ್ನ ಮಾಡ್ಬೋದು. ಅದರಿಂದ ರೈಸ್ ಬಾತ್ ಮಾಡ್ಬೋದು, ಅದರಿಂದನೂ ಕೂಡ ಪಲ್ಯ ಥರ ಮಾಡ್ಕೊಬೋದು. ಹೀಗೆ ಅನೇಕ ರೀತಿ ರೆಸಿಪಿಗಳನ್ನ ಕೂಡ ಇದರಿಂದ ಮಾಡ್ಕೊಬೋದು. ಇದೇ ರೀತಿ ತೆಕ್ಕೊಬೇಕು. ಇವಾಗ ಇದು ವೈಟ್ ಪದರ ಕಾಣ್ತಿದೆಯಲ್ಲ, ಇದು ಪೂರ್ತಿ ವೈಟ್ ಬರೋ ತನಕನೂ ಇದೇ ಥರ ಬಿಳಿ ಬಣ್ಣದ ಪದರ ಏನಿದೆಯಲ್ಲ ಅದು ಬರೋ ತನಕನೂ ಇದೇ ರೀತಿ ತಕ್ಕೊಬೇಕು. ನೋಡಿ, ಇವಾಗ ಈ ಥರ ವೈಟ್ ಪದರ ಬರ್ತಾ ಇದೆ. ಈ ರೀತಿ ಚೆನ್ನಾಗಿರೋ ವೈಟ್ ಪದರ ಕಾಣಬೇಕು ನಮಗೆ. ಇವಾಗ ಈ ವೈಟ್ ಪದರ ಎಲ್ಲ ಬಂದಿದೆ. ಇವಾಗ ಇದನ್ನ ಕಟ್ ಮಾಡೋಣ. ಇದನ್ನ ಸಣ್ಣದಾಗಿ ಹೆಚ್ಕೊಬೇಕು ಫಸ್ಟು. ಹೀಗೆ ಇದನ್ನು ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಬೇಕು.
ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಬೇಗ ಬೇಯುತ್ತೆ. ಈ ರೀತಿಯಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಬೇಕು. ನೀವು ನೋಡ್ತಾ ಇರ್ಬೋದು, ಕಟ್ ಮಾಡಿದ ತಕ್ಷಣ ಇದು ಹೆಂಗೆ ಕಪ್ಪಾಗ್ತಾ ಇದೆ ಅಂತ. ಇದನ್ನು ಕಟ್ ಮಾಡಿದ ತಕ್ಷಣ ಒಂದು ಮಜ್ಜಿಗೆಯಲ್ಲಿ ಸ್ವಲ್ಪ ಹೊತ್ತು ಹಾಕ್ಬಿಡ್ಬೇಕು. ಇದು ಕಪ್ಪಾಗೋದಿಲ್ಲ. ಹೆಚ್ಚಿದ ತಕ್ಷಣನೇ ಹಾಕ್ಬಿಟ್ರೆ ಕಪ್ಪಾಗೋದಿಲ್ಲ. ಇವಾಗ ಇದನ್ನು ಕಟ್ ಮಾಡ್ಕೊಂಡಿದ್ದಾಗಿದೆ. ಈಗ ಒಂದು ಬೌಲಲ್ಲಿ ಮಜ್ಜಿಗೆ ತೊಗೊಂಡಿದ್ದೀನಿ. ಆ ಮಜ್ಜಿಗೆಯಲ್ಲಿ ಹಾಕಿಟ್ಬಿಡ್ತೀವಿ ಇದು. ಈಗ ಹಾಕೋದ್ರಿಂದ ಬಾಳೆ ಹೂವು ಕಪ್ಪಾಗೋದಿಲ್ಲ. ಮಜ್ಜಿಗೆ ಇಲ್ಲ ಅಂದರೆ ಸ್ವಲ್ಪ ಬಿಸಿ ನೀರು ಅಲ್ಲ, ನೀರಿಗೆ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಕೂಡ ಇಡ್ಬೋದು. ಇಲ್ಲ ಅಂದರೆ ಸ್ವಲ್ಪ ನೀರು ಹಾಕ್ಬಿಟ್ಟು ಅದಕ್ಕೆ ಮೊಸರನ್ನ ಮಿಕ್ಸ್ ಮಾಡಿಬಿಟ್ಟು ಕೂಡ ಈ ರೀತಿಯಾಗಿ ಹಾಕಿಡ್ಬೋದು. ಈಗ ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಬಾಳೆ ಹೂವಿನ ಕಟ್ ಮಾಡಿರೋದು ಅಂಥದ್ದು, ಮತ್ತು ಒಂದು ಬಟ್ಲು ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಸಣ್ಣದಾಗಿ ಹೆಚ್ಚಿರುವಂಥ ಕೊತ್ತಂಬರಿ ಹಾಗೂ ಕರಿಬೇವು ಒಗ್ಗರಣೆಗೆ, ಎಣ್ಣೆ, ಅಡುಗೆ ಎಣ್ಣೆ, ಉಪ್ಪು, ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಒಣ ಮೆಣಸಿನ್ಕಾಯಿ, ಸಾಸಿವೆ, ಒಣ ಕೊಬ್ಬರಿ ಹಾಗೂ ನಿಂಬೆಹಣ್ಣು ಹಾಗೂ ಅರಿಶಿನ. ಮೊದಲಿಗೆ ಒಲೆ ಮೇಲೆ ಒಂದು ಬಾಣಲೆ ಇಡಬೇಕು. ಮೀಡಿಯಮ್ ಫ್ಲೇಮಲ್ಲಿ ಉರಿ ಇಟ್ಕೊಬೇಕು. ನಂತರ ಇದಕ್ಕೆ ಬಾಣಲೆ ಕಾದ ನಂತರ ಎಣ್ಣೆ ಹಾಕಬೇಕು, ಅಡುಗೆ ಎಣ್ಣೆ. ಇಲ್ಲಿ ನಾವು ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆ ಹಾಕ್ತಿದ್ದೀವಿ, ಟೇಬಲ್ ಸ್ಪೂನಷ್ಟು. ಸ್ವಲ್ಪ ಕಾಯಬೇಕು ಎಣ್ಣೆ. ಸ್ವಲ್ಪ ಕಾದ ನಂತರ ಈಗ ಇದಕ್ಕೆ ಸಾಸಿವೆನ ಹಾಕಬೇಕು. ಹಾಗೆ ಜೀರಿಗೆ, ಸ್ವಲ್ಪ ಬಿಸಿಯಾದ ನಂತರ ಈಗ ಇದಕ್ಕೆ ಸ್ವಲ್ಪ ಬಿಸಿಯಾಗಿದೆ. ಈ ಬಿಸಿಯಾದ ನಂತರ ಸ್ವಲ್ಪ ಕಡಲೆಬೇಳೆ, ಒಂದೆರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ಹಾಕ್ತಿದ್ದೀವಿ. ನಂತರ 2 ಸ್ಪೂನಷ್ಟು ಉದ್ದಿನಬೇಳೆ. ಹೀಗೆ ಕಡಲೆಬೇಳೆ, ಉದ್ದಿನಬೇಳೆ ಇದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ನಂತರ ಹಿಂಗು ಸೇರಿಸ್ತಿದ್ದೀವಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಬೇಕು. ಇವಾಗ ಈ ರೀತಿ ಫ್ರೈ ಆದ ನಂತರ ಇದಕ್ಕೆ ಇವಾಗ ಕರಿಬೇವನ್ನ ಆ್ಯಡ್ ಮಾಡಬೇಕು. ಕರಿಬೇವು, ನಂತರ ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದೀವಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಒಗ್ಗರಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಬೇಕು. ತುಂಬ ಉರಿ ಇಟ್ಕೊಬಾರ್ದು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಳ ಹಿಡಿದು ಬಿಡುತ್ತೆ. ಈಗ ಇದಕ್ಕೆ ಈರುಳ್ಳಿನ ಸೇರಿಸ್ತೀವಿ. ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ. ಈಗ ಇದನ್ನು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ಫ್ರೈ ಮಾಡಬೇಕು. ಒಂದೆರಡು ನಿಮಿಷ ಅದು ಫ್ರೈ ಆಗಬೇಕು. ಫ್ರೈ ಆದ ನಂತರ ಇದಕ್ಕೆ ಇವಾಗ ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿನ ಹಾಕಬೇಕು. ಇವಾಗ ಇದಕ್ಕೆ ನಾವು ಸಣ್ಣದಾಗಿ ಹೆಚ್ಚಿಟ್ಟು ಮಜ್ಜಿಗೆಲಿ ಹಾಕಿಟ್ಕೊಂಡಿರೋಂಥ ಬಾಳೆ ಹೂವಿನ ಸಣ್ಣದಾಗಿ ಕಟ್ ಮಾಡಿರೋದನ್ನು ಸ್ವಲ್ಪ ಹಿಂಡಿ ಹಿಂಡಿ ಹಾಕಬೇಕು. ಮಜ್ಜಿಗೆಯಿಂದ ತೆಗಿಬೇಕು ಅದನ್ನು.
ತೆಗೆದ್ಬಿಟ್ಟು ಮಿಕ್ಸ್ ಮಾಡಬೇಕು. ಈ ಬಾಳೆ ಹೂನು ಕೂಡ ಅದೇ ಥರ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು, ಸ್ವಲ್ಪ ಬೇಯಬೇಕದು. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ಉಪ್ಪು ಹಾಕಬೇಕು. ಈಗ ಇದಕ್ಕೆ ನಾವು ಒಣಮೆಣ್ಸಿನ್ಕಾಯಿನ ಹಾಕ್ಕೊತಿದ್ದೀವಿ. ನೀವು ಬೇಕಿದ್ರೆ ಒಣಮೆಣ್ಸಿನ್ಕಾಯಿನ ಕರಿಬೇವು ಹಾಕಿದ ನಂತರ ಕೂಡ ಹಾಕ್ಬೋದು. ಒಂದು 3ರಿಂದ 4 ಮೆಣಸಿನ್ಕಾಯಿನ ಮುರಿದ್ಬಿಟ್ಟು ಹಾಕ್ತಿದ್ದೀವಿ. ಹೀಗೆ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಬೇಯಿಸಬೇಕು. ಈಗ ಇದು ಬೆಂದಿದೆ. ಈಗ ಬೆಂದಮೇಲೆ ಇದಕ್ಕೆ ಮೇಲ್ಗಡೆ ಸ್ವಲ್ಪ ಹಸಿ ಕೊಬ್ಬರಿ, ತುರಿದಿರುವಂಥ ಹಸಿ ಕೊಬ್ಬರಿನ ಹಾಕಬೇಕು. ಹಸಿ ಕೊಬ್ಬರಿ ಆದಮೇಲೆ ಇದಕ್ಕೆ ಸಣ್ಣದಾಗಿ ಹೆಚ್ಚಿರುವಂಥ ಕೊತ್ತಂಬರಿ ಸೊಪ್ಪನ್ನು ಕೂಡ ಆ್ಯಡ್ ಮಾಡಬೇಕು. ಈಗ ಎಲ್ಲನೂ ಮಿಕ್ಸ್ ಮಾಡ್ಕೊಬೇಕು. ಹಸಿ ಕೊಬ್ಬರಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿದ್ದೀವಲ್ಲ, ಇವಾಗ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಬೇಕು. ನಂತರ ಇದಕ್ಕೆ ನಿಂಬೆ ಹುಳಿ ಕೂಡ ಹಾಕ್ತಿದ್ದೀವಿ. ಈಗ ಇದು ಮಿಕ್ಸ್ ಆಗಿದೆ. ನೀವು ಟೇಸ್ಟನ್ನು ನೋಡ್ಕೊಬೇಕಾದ್ರೆ ಉಪ್ಪು ಹುಳಿ ಬೇಕಾದರೆ ಇನ್ನೂ ಸ್ವಲ್ಪ ಹಾಕ್ಕೊಬೋದು. ಈಗ ನಮ್ಮ ಬಾಳೆ ಹೂವಿನ ಪಲ್ಯ ರೆಡಿಯಾಗಿದೆ. ಚಪಾತಿ, ದೋಸೆ ಎಲ್ಲದಕ್ಕೂ ಚೆನ್ನಾಗಿ ಇರುತ್ತೆ.